ಪಿಎಂ ಶ್ರೀ ಶಾಸಕರ ಸರ್ಕಾರಿ ಹಿರಿಯ ಮಾದರಿ ಶಾಲೆಯಲ್ಲಿ ಅದ್ದೂರಿ ಮಕ್ಕಳ ಸಂತೆ ಕಾರ್ಯಕ್ರಮ. ಮೂಡಿಗೆರೆ ಪಟ್ಟಣದ ಪಿಎಂ ಶ್ರೀ ಶಾಸಕರ ಸರ್ಕಾರಿ ಹಿರಿಯ ಮಾದರಿ ಶಾಲೆಯಲ್ಲಿ ಶುಕ್ರವಾರ ಅದ್ದೂರಿಯಾಗಿ ಮಕ್ಕಳ ಸಂತೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕಾ ದಂಡಾಧಿಕಾರಿ ಅಶ್ವಿನಿಯವರು ಮಾತನಾಡಿ, ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಮಕ್ಕಳಲ್ಲಿ ಸ್ವಾವಲಂಬನೆಯ ಮಹತ್ವ, ಶ್ರಮದ ಮೌಲ್ಯ, ಹಣಕಾಸಿನ ಜಾಣ್ಮೆ, ಪರಸ್ಪರ ಸಹಕಾರ ಹಾಗೂ ಆತ್ಮವಿಶ್ವಾಸ ಬೆಳೆಯುತ್ತದೆ ಎಂದು ಹೇಳಿದ್ದಾರೆ. ಪತ್ರಕರ್ತ ಸಂಘದ ಕಾರ್ಯದರ್ಶಿ ಪ್ರಕಾಶ ಬಕ್ಕಿಯವರು ಮಾತನಾಡಿ, ಶಾಲೆಗಳಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಆಯೋಜಿಸುವುದರಿಂದ ಮಕ್ಕಳಿಗೆ ವ್ಯಾಪಾರ ಜ್ಞಾನ ಮೂಡುವುದರ ಜೊತೆಗೆ ತಮ್ಮ ಪೋಷಕರು ದುಡಿಮೆಯಲ್ಲಿ ಯಾವ ರೀತಿಯ ಕಷ್ಟ ಅನುಭವಿಸುತ್ತಾರೆ ಎಂಬ ಜೀವನ ಪಾಠ ಕಲಿಯುವ ಅವಕಾಶ ಸಿಗುತ್ತದೆ ಎಂದರು. ಇದು ಸರ್ಕಾರದ ಕಾರ್ಯಕ್ರಮವಾಗಿರುವುದರಿಂದ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕಾರ್ಯಕ್ರಮಕ್ಕೆ ಗೌರವ ನೀಡಬೇಕು. ತಾಲೂಕಿನಲ್ಲಿ ಮೊದಲ ಬಾರಿಗೆ ಇಂತಹ ಅದ್ದೂರಿ ಕಾರ್ಯಕ್ರಮ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಏನಾದರೂ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಶಾಲೆಗಳ ಉಳಿವಿಗೆ ಪಣತೊಡಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರಿ ಶಾಲೆಯ ಕಾರ್ಯಕ್ರಮವಾಗಿದ್ದರೂ ತಾಲೂಕಿನ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಗೈರಾಗಿರುವುದು ವಿಪರ್ಯಾಸವಾಗಿ ಕಂಡುಬಂದಿದೆ. ಇಡೀ ಕಾರ್ಯಕ್ರಮವನ್ನು ಲೈವ್ ಚಾನೆಲ್ ಮೂಲಕ ರಾಜ್ಯಾದ್ಯಂತ ವೀಕ್ಷಿಸುವಂತೆ ಮಾಡಿರುವುದು ವಿಶೇಷತೆ ಹೆಚ್ಚಿಸಿದೆ. ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಜ್ಯೂಸ್, ಮಜ್ಜಿಗೆ, ಕಲ್ಲಂಗಡಿ, ಅನಾನಸ್, ಸೌತೆಕಾಯಿ, ಕೇಸರಿ, ಗೆಣಸು, ಚಕ್ಕುಲಿ, ಕೋಡುಬಳೆ ಸೇರಿದಂತೆ ವಿವಿಧ ತರಕಾರಿ, ಹಣ್ಣು ಹಾಗೂ ತಿಂಡಿ ತಿನಿಸುಗಳನ್ನು ತಂದು ವ್ಯಾಪಾರದಲ್ಲಿ ತೊಡಗಿದ್ರು. ಸಾರ್ವಜನಿಕರು ಹಾಗೂ ಪಟ್ಟಣದ ವಿವಿಧ ಶಾಲೆಗಳ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಖರೀದಿಯಲ್ಲಿ ತೊಡಗಿದ್ರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಕೃಷ್ಣಕುಮಾರ್, ಉಪಾಧ್ಯಕ್ಷೆ ತೇಜಸ್ವಿನಿ, ಶಿಕ್ಷಣ ಇಲಾಖೆ ಸಮನ್ವಯಾಧಿಕಾರಿ ಕರಿಯಪ್ಪ, ಸಿಆರ್ಪಿ ಸುನಿಲ್, ಮುಖ್ಯ ಶಿಕ್ಷಕ ನೈಮಿರಾಜು, ಶಾಲಾ ಶಿಕ್ಷಕರು, ಪೋಷಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, NKS TV4, ಮೂಡಿಗೆರೆ.
ನನ್ನ ಹೆಸರು ಗೋಕುಲ್. ನಾನು 5ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ಸಂತೆ ಏರ್ಪಡಿಸಿದ್ದಾರೆ. ಎಲ್ಲರೂ ವ್ಯವಹಾರಗಳ ಬಗ್ಗೆ ತಿಳಿದಿದ್ದಾರೆ. ನಾನು ಮಜ್ಜಿಗೆ, ಮಸಾಲ ಮಜ್ಜಿಗೆ ಮತ್ತು ಸೌತೆಕಾಯಿ ಮಾರಾಟ ಮಾಡುತ್ತಿದ್ದೇನೆ. ನನಗೆ ಖುಷಿ ಆಗುತ್ತಿದೆ.
ನಾನು ಉಡುಪಿ ಸ್ಕೂಲ್ ಇಂದ ಬಂದಿದ್ದೀನಿ.
ಹೇಳಪ್ಪ, ಹೆಸರು ಹೇಳು. ಹ್ಞೂ,
ನನಗೆ ಭಾರಿ ಖುಷಿ ಆಯಿತು.
ಅಲ್ಲೇ ಇರು, ಅಲ್ಲೇ.
ಟೀಚರ್ಸ್ ಎಲ್ಲ ನನ್ನ ಕರ್ಕೊ ಬಂದಿದ್ದಾರೆ.
ಹಾಂ,
Thank you.
ಈ ಸಂತೆಗೆ ಬಂದು ಏನು ಅನಿಸ್ತು ನಿನಗೆ?
ನನಗೆ ಭಾರಿ ಖುಷಿ ಆಯ್ತು.
ಏನು ನೋಡಿದೆ, ಏನು ನೋಡಿ ಇಷ್ಟ ಆಯ್ತು ಇಲ್ಲಿ?
ನನಗೆ ಎಲ್ಲ ನೋಡಿ ಇಷ್ಟ.
ಹಾಂ, ಎಲ್ಲ ನೋಡಿ ಇಷ್ಟ ಆಯ್ತಾ?
ಎಲ್ಲ ನೋಡಿ ಇಷ್ಟ ಆಯ್ತು.
ನಮಸ್ಕಾರ. ಇವತ್ತು ನಮ್ಮ ಸ್ಕೂಲಲ್ಲಿ ಮಕ್ಕಳ ಸಂತೆ ಅಂತ ಮಾಡಿದ್ದಾರೆ. ಮತ್ತೆ ನಮಗೆ ಅಲ್ಲಿ ಭಾಗವಹಿಸಿದ್ದೀನಿ. ನಂಗಂತೂ ಖುಷಿ ಆಗ್ತದೆ.
ಊಟವನ್ನು ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ಭಾಗವಹಿಸಿದೀನಿ. ಮತ್ತೆ ಮ್ಯಾಥಮೆಟಿಕ್ಸ್ ಅಲ್ಲಿ ಲೆಕ್ಕ ಎಲ್ಲ ಕಲಿಬಹುದು ಅಂತ.
ವಿದ್ಯಾರ್ಥಿಗಳೆಲ್ಲ ಊಟ ಮಾಡ್ಕೊಳ್ಳಿ ಬೇಗ, ಆದಷ್ಟು ಖಾಲಿ ಆಗುತ್ತೆ ಊಟ.
ಮತ್ತೆ ದೊಡ್ಡ ಕಷ್ಟ ನಮಗೆ ಗೊತ್ತಾಗ್ಬೋದು, ಎಲ್ಲ ಗೊತ್ತಾಗುತ್ತೆ.
ಯಾವ ವಿದ್ಯಾರ್ಥಿಗಳಿಗೆ ಊಟ ಆಗಿಲ್ಲ ಊಟ ಮಾಡ್ಕೊಳ್ಳಿ.
ಹಂಗಾಗಿ ನಾನು ಭಾಗವಹಿಸ್ತೀನಿ. Thank you.
ನಿನ್ನ ಹೆಸರು?
Amartya ಅಂತ, ಫೋರ್ತ್.
ಎಷ್ಟನೇ ಕ್ಲಾಸು?
ನನ್ನ ಹೆಸರು ಸುಧಾಕರ್ HL. ನಾನಿಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಇವತ್ತು ನಾವು ಮಕ್ಕಳ ಸಂತೆ ಎಂಬ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೀವಿ. ಇದರಲ್ಲಿ ಸುಮಾರು ಒಂದು 150 ಮಕ್ಕಳು ಅಂಗಡಿಯನ್ನ ಹಾಕಿದ್ದಾರೆ. ಬೇರೆ ಬೇರೆ ಅಂಗಡಿಗಳು, ಹಣ್ಣಿನ ಅಂಗಡಿಗಳು, ತರಕಾರಿ ಅಂಗಡಿಗಳು, ಮತ್ತೆ ಬೇರೆ ಕಾಸ್ಮೆಟಿಕ್ಸ್, ಮತ್ತೆ ಲೋಕಲ್ ಅಲ್ಲಿ ಸಿಗ್ತಕ್ಕಂತ, ಸ್ಥಳೀಯವಾಗಿ ಸಿಗ್ತಕ್ಕಂತ ತರಕಾರಿಗಳನ್ನು ಸಹ ಇಲ್ಲಿ ಹಾಕಿದ್ದಾರೆ ಅಂಗಡಿ. ಆಮೇಲೆ ನಾವು ಇಲ್ಲಿ ಏನು ವ್ಯವಸ್ಥೆಯನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀವಿ. ಮಕ್ಕಳಿಗೆ ಅನುಕೂಲವಾಗುವಂತೆ ಏನು ಅಂಗಡಿಗಳನ್ನ ಹಾಕ್ಲಿಕ್ಕೆ ಅನುಕೂಲ ಆಗುವಾಗೆ ಟೇಬಲ್ ವ್ಯವಸ್ಥೆಯನ್ನು ಮಾಡಿದೀವಿ, ಜೊತೆಗೆ ಶಾಮಿಯಾನ ವ್ಯವಸ್ಥೆಯನ್ನು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ವ್ಯವಹಾರ ಜ್ಞಾನ ಎಂಬತಕ್ಕಂಥದ್ದು ಬೆಳೀತದೆ. ಇವರು ದೊಡ್ಡರಾದ್ಮೇಲೆ ಆ ವ್ಯವಹಾರವನ್ನು ಹೇಗ್ ಮಾಡ್ಬೇಕು, ಸಂತೆಗಳಲ್ಲಿ ಆಗ್ಬೋದು, ಅಂಗಡಿಗಳಲ್ಲಿ ಆಗ್ಬೋದು, ತಮ್ಮ ಪೋಷಕರೊಂದಿಗೆ ಹೋದಾಗ ವ್ಯವಹಾರವನ್ನು ಹೇಗ್ ಮಾಡ್ಬೇಕು ಅಂತೇಳಿ ವ್ಯವಹಾರ ಜ್ಞಾನ ಮಕ್ಕಳಲ್ಲಿ ಬೆಳೀತದೆ. ಆಮೇಲೆ ಲೆಕ್ಕಾಚಾರದ ವ್ಯವಸ್ಥೆ, ಮಕ್ಕಳಿಗೆ ಲೆಕ್ಕಾಚಾರಗಳು ಗೊತ್ತಾಗಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಲೆಕ್ಕಾಚಾರಗಳನ್ನ ತಪ್ಪು ಮಾಡ್ತವೆ. ಆ ಲೆಕ್ಕಾಚಾರಗಳನ್ನ ಮಕ್ಕಳು ಇದರಿಂದ ತಿಳ್ಕೊಳ್ತವೆ. ಹಾಗಾಗಿ ನಮ್ಮಂತ ಸರ್ಕಾರಿ ಶಾಲೆಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ SDMC ಅವರಿಗೆ, ಶಿಕ್ಷಕ ಬಂಧುಗಳಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಪೋಷಕರೊಂದವರಿಗೆ ನಾನು ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಿದ್ದೀನಿ.
ತುಂಬಾ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ಅವರು. ಅವ್ರು ಯಾರು ಈ ಕಡೆ ನೋಡೋಂಗೂ ಇಲ್ಲ. ಸೊ ಎಲ್ಲ ಚೆನ್ನಾಗಿ ನಡೀಲಿ. ಈ ತರದ ಕಾರ್ಯಕ್ರಮಗಳನ್ನ ಮತ್ತೆ ಮತ್ತೆ ಮಾಡಿ ಮಕ್ಳಿಗೂ ಖುಷಿ ಆಗುತ್ತೆ, ಅವರು ಕೂಡ ಪಾಲ್ಗೊಳ್ತಾರೆ. ಅವ್ರಿಗೂ ಹೇಳ್ದಂಗೆ ಲೆಕ್ಕ ಗೊತ್ತಾಗ್ಲಿ, ಅವ್ರಿಗೂ ಮಾರ್ಕೆಟ್ ಹೆಂಗ್ ನಡೆಯುತ್ತೆ ಅನ್ನೋದು ಗೊತ್ತಾಗ್ಲಿ, ಲಾಭ ನಷ್ಟಗಳು ಗೊತ್ತಾಗ್ಲಿ ಅಂತ. Thank you.